ವಿಜಯಪುರ: ಧಾರ್ಮಿಕ ಕಾರ್ಯಕ್ರಮಗಳಿಂದ ಮಳೆ ಬೆಳೆ ಉತ್ತಮವಾಗಿ ನಡೆಯಲಿ ಎಂದು ದೇವಾಲಯಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಣೆ ಮಾಡುವುದರಿಂದ ಸಾರ್ವಜನಿಕರಲ್ಲಿ ಸಂತೃಪ್ತಿ, ನೆಮ್ಮದಿ ಜೀವನ ನಡೆಯಲು ಸಾಧ್ಯವಾಗುತ್ತದೆ ಎಂದು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಪ್ರಮುಖರು ಮತ್ತು ಶ್ರೀಕೃಷ್ಣ ಸತ್ಸಂಗ ಸೇವಾ ಸಮಿತಿಯ ಅಧ್ಯಕ್ಷರೂ ಆದ ಜೆ.ಎಸ್. ರಾಮಚಂದ್ರಪ್ಪನವರು ತಿಳಿಸಿದರು. ವಿಜಯಪುರ ಪಟ್ಟಣದ ಶ್ರೀ ರೇಣುಕಾ ಯಲ್ಲಮ್ಮದೇವಿ ದೇವಾಲಯದಲ್ಲಿ ಕಾರ್ತಿಕ ದೀಪಾವಳಿಯ ವಿಶೇಷ ದಿನವಾದ ಇಂದು ದೇವಾಲಯದ ಸಮೀಪ ಇರುವಂತಹ ಜ್ಯೋತಿಪುರ ಮತ್ತು ದೇವನಹಳ್ಳಿ ಮತ್ತು ಬೂದಿಗೆರೆ ವಂಶಸ್ಥರ ಕುಟುಂಬದವರೆಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯಲ್ಲಮ್ಮದೇವಿಗೆ ಏರ್ಪಡಿದ್ದ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಮಾತೆಯರು ಕಜ್ಜಾಯದ ನೈವೇದ್ಯವನ್ನು ಅಮ್ಮನವರಿಗೆ ಸಮರ್ಪಿಸಿ ದೇವಿಯವರ ಕೃಪೆಗೆ ಪಾತ್ರರಾದರು. ಕಾರ್ತಿಕ ದೀಪಾವಳಿಯ ದಿನವು ಅತ್ಯಂತ ಮಹತ್ವದ ದಿನ. ಈ ದಿನ ಕೈಗೊಳ್ಳುವ ಪೂಜಾ ಕ್ರಮ, ವ್ರತ ಆಚರಣೆ, ಪವಿತ್ರ ಸ್ನಾನ ಹಾಗೂ ದಾನ ಧರ್ಮಗಳನ್ನು ಮಾಡಿದರೆ 100 ಅಶ್ವಮೇಧ ಯಜ್ಞಗಳನ್ನು ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುವುದು. ಕಾರ್ತಿಕ ದೀಪಾವಳಿಯ ದಿನ ಕೈಗೊಳ್ಳುವ ಶ್ರೇಷ್ಠ ವಿಧಿ ವಿಧಾನಗಳಿಂದ ಅರ್ಥ, ಧರ್ಮ, ಕಾಮ ಮತ್ತು ಮೋಕ್ಷಗಳನ್ನು ಪಡೆದುಕೊಳ್ಳಬಹುದು ಎಂದು ಪುರಾಣ ಕಥೆಗಳು ತಿಳಿಸುತ್ತವೆ. ಪೂಜಾ ಕಾರ್ಯಕ್ರಮದಲ್ಲಿ ಡಿಎಂ ಲಕ್ಷ್ಮೀನಾರಾಯಣಪ್ಪರವರು, ಜೆ.ಎಸ್. ಮುನಿನಾರಾಯಣರವರು, ವೆಂಕಟೇಶ್ರವರು, ಪಾರ್ಥಸಾರಥಿ ಡಿಆರ್ ಚನ್ನಕೃಷ್ಣ, ಜೆಆರ್ ಚನ್ನಕೇಶವ, ಎನ್ ಮಂಜುನಾಥ್ರವರು ಮತ್ತು ಎಲ್ಲಾ ಕುಟುಂಬಗಳ ಮಾತೆಯರು, ಯುವಕರು, ಮಕ್ಕಳು.